ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ನೈಟು 9 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಸವದತ್ತಿ ಬಸ್ ನಿಲ್ದಾಣ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಧಾರವಾಡ ವಿಭಾಗ ಸವದತ್ತಿ ಬಸ್ ನಿಲ್ದಾಣ. ನೋಡಿ, ನಾವು ನೋಡ್ತಾ ಇರೋದು ಇವಾಗ ಸವದತ್ತಿ ಬಸ್ ನಿಲ್ದಾಣ, ರಾತ್ರಿ 9 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡೋಣ, ಬಸ್ ಸ್ಟ್ಯಾಂಡ್ ಒಳಗೆ ಹೋಗೋಣ, ಯಾವ ಗಾಡಿಗೆ ಮೂವ್ ಆಗ್ತವಂತೆ ನೋಡೋಣ. ನೋಡಿ, ಇದು ಒಳಗಡೆ ಹೋಗಕ್ಕೆ ಯಾವ ಥರ ಇದೆ ಅಂತೇಳಿ. ಸವದತ್ತಿ ಬಸ್ ನಿಲ್ದಾಣ ಹಿಂಗೆ ಇಲ್ಲಿ ಹೋಗೋದು ಅವರೇ ಎಂಟ್ರಿ ಇದೆ. ಒಂದಿಷ್ಟು ಬಸ್ಸುಗಳು, ಸಿರ್ಸಿ ಗಾಡಿ ಇದೆ, ಸೊಲ್ಲಾಪುರ ಸಿರ್ಸಿ, ನರಗುಂದ ಗಾಡಿ ಇದೆ. ತುಂಬ ಗಾಡಿಗಳಿದ್ದಾವೆ ಒಳಗಡೆ. ಸೊಲ್ಲಾಪುರ, ವಿಜಯಪುರ, ಧಾರವಾಡ, ಹುಬ್ಬಳ್ಳಿ, ಸಿರ್ಸಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಮುಂದೆ. ಸೊಲ್ಲಾಪುರ, ಜಳಕಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಸಿರ್ಸಿ ಗಾಡಿ ನೋಡಿ. ಸಿರ್ಸಿ ವಿಭಾಗ, ಸಿರ್ಸಿ ಡಿಪೋ, ಸಾರಿ ಉತ್ತರ ಕನ್ನಡ ವಿಭಾಗ, ಸಿರ್ಸಿ ಡಿಪೋ. ಹಾಗೆ ಈ ಕಡೆ ಕಾಣಿಸ್ತಾ ಇರೋದು ಗೋಕಾಕ್ ಧಾರವಾಡ ಗಾಡಿ ನೋಡಿ, ಸವದತ್ತಿ ಡಿಪೋ, ಗೋಕಾಕ್ ಧಾರವಾಡ, ಗೋಕಾಕ್ ಯರಗಟ್ಟಿ ಸವದತ್ತಿ ಧಾರವಾಡ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ. ಈ ಕಡೆ ಕಾಣಿಸ್ತಾರೆ ಇನ್ನೊಂದು ಗಾಡಿ, ಹಿರೇಕೆರೆ ಡಿಪೋ ಗಾಡಿ ಇದೆ, ವಿಜಯಪುರ ಹಿರೇಕೆರೆ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಸವದತ್ತಿ, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಕಾಗಿನೆಲೆ, ಹಿರೇಕೆರೂರು ಗಾಡಿ, ಹಾವೇರಿ ವಿಭಾಗ ಹಿರೇಕೆರೆ ಡಿಪೋ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬೆಳಗಾವಿ, ಬೈಲಹೊಂಗಲ, ಸವದತ್ತಿ, ನರಗುಂದ ಗಾಡಿ ನೋಡಿ. ಬೆಳಗಾವಿ ನರಗುಂದ ವಯಾ ಸವದತ್ತಿ ಬೈಲಹೊಂಗಲ ಸವದತ್ತಿ ಡಿಪೋ ನೋಡಿ ಗಾಡಿ ಹೋಗ್ತಾ ಇರೋದು. ಬೆಳಗಾವಿ ನರಗುಂದ ಗಾಡಿ ಜಸ್ಟ್ ಮೂವ್ ಆಗ್ತಾರೆ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಒಂದು ಗ್ರಾಮಾಂತರ ಸಾರಿಗೆ ಇದೆ, ಸವದತ್ತಿ ಅಳಗವಾಡಿ ಸವದತ್ತಿ ಅಂದರೆ ಗ್ರಾಮಾಂತರ ಸಾರಿಗೆ ಇದು. ಧಾರವಾಡ ಇವಾಗ ಸವದತ್ತಿ ಡಿಪೋ ನೋಡಿ, ಸವದತ್ತಿ ಅಳಗವಾಡಿ ಸವದತ್ತಿ ಇಲ್ಲಿ ಮುಂದೆ ಇರೋದು. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಸವದತ್ತಿ ಗೊರ್ಬಾಳ್ ಅನ್ನೋದು ಕಾಣಿಸ್ತಾ ಇರೋದು ಗ್ರಾಮಾಂತರ ಸಾರಿಗೆ ಇದನ್ನು. ಸವದತ್ತಿ ಗೊರ್ಬಾಳ್ ಸವದತ್ತಿ ಗಾಡಿ ಇಲ್ಲಿರೋ ಗಾಡಿ. ಪಕ್ಕದಲ್ಲಿರೋದು ಸೊಲ್ಲಾಪುರ ಸಿರ್ಸಿ ಗಾಡಿ ನೋಡಿ ಈ ಕಡೆ ಕಾಣಿಸ್ತಾ ಇರೋದು ಒಂದು ಗಾಡಿ ಇಲ್ಲಿ ಸೊಲ್ಲಾಪುರ ಸಿರ್ಸಿ, ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಗೋಕಾಕ್ ಧಾರವಾಡ ಗಾಡಿ. ಅದಾಗಿನ ಲಾಸ್ಟಲ್ಲಿ ಕಾಣಿಸ್ತದಲ್ಲ ಗಾಡಿ, ಅದು ಬಂದ್ಬಿಟ್ಟು ವಿಜಯಪುರ ಹಿರೇಕೆರೂರು ಗಾಡಿ ನೋಡಿ. ಜಸ್ಟ್ ಇವಾಗ 9:10 ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಸವದತ್ತಿ ಬಸ್ ನಿಲ್ದಾಣ, ಸವದತ್ತಿ ಯಲ್ಲಮ್ಮ ಸವದತ್ತಿ ಬಸ್ ನಿಲ್ದಾಣ. ಈಗ ನಾವು ನೋಡಿ ಅಲ್ಲಿ ಡಿಪೋಯಿಂದ ಈಗ ಹೊರಗಡೆ ಬರ್ತಾ ಇದೆ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಇನ್ನೂ ಪಾಯಿಂಟ್ಗೆ ಹಾಕಿಲ್ಲ, ಇನ್ನು ಡಿಪೋಯಿಂದ ಜಸ್ಟ್ ಎಕ್ಸಿಟ್ ಆಗೋ ಮೂಮೆಂಟಲ್ಲಿದೆ. ಡಿಪೋ ಇದರಲ್ಲೇ ಹಾಕಿದ್ದಾನೆ. ಸವದತ್ತಿ ಬೆಂಗಳೂರು ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ಬರ್ತಾ ಇರೋ ಗಾಡಿ ಅಲ್ಲಿ ಇನ್ನು ಎಕ್ಸಿಟಲ್ಲಿದೆ ಗಾಡಿ, ಬಂದಿಲ್ಲ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದು ಸವದತ್ತಿ ಡಿಪೋ ಗಾಡಿ, ಒಂದು ಗ್ರಾಮಾಂತರ ಸಾರಿಗೆ ಅದು ಮೋಸ್ಟ್ಲಿ. ಹಾಂ, ಡಿಪೋ ಹೋಗ್ತದೆ ನೋಡಿ, ಇಲ್ಲಿ ಬರ್ತಾ ಇಲ್ಲ, ಡಿಪೋ ಹೋಗ್ತದೆ ಗಾಡಿ. ಆಮೇಲೆ ಇಲ್ಲೊಂದು 3-4 ಗಾಡಿ ನಿಂತ್ಕೊಂಡಿದ್ದಾವೆ, ಇವು ಯಾವ ಅಂತ ನೋಡೋಣ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸವದತ್ತಿ ಡಿಪೋ ಗಾಡಿ ಇದು. ಸವದತ್ತಿ ಧಾರವಾಡ ಗಾಡಿ ನೋಡಿ. ಜಸ್ಟ್ ಇವಾಗ ಪಾಯಿಂಟ್ ಹಾಕೋದನ್ನ ಸೈಡಲ್ಲಿ ಹಾಕಿದ ಗಾಡಿ ಸವದತ್ತಿ ಧಾರವಾಡ ಇಲ್ಲಿರೋ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಬಂದ್ಬಿಟ್ಟು ಇಲ್ಲಿ ಸೈಡಲ್ಲಿ ಏನು ಪಾರ್ಟಿಯಲ್ಲಿ ಇದೆಯಲ್ಲ, ಇದು ಬಂದ್ಬಿಟ್ಟು ಈಗ ಆಟಿಂಗ್ ಗಾಡಿ ಇದು. ಹೊಸಪೇಟೆ ಸವದತ್ತಿ ಗಾಡಿ ನೋಡಿ. ಹೊಸಪೇಟೆ, ಕೊಪ್ಪಳ, ಗದಗ, ನರಗುಂದ, ಸವದತ್ತಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಎರಡು ಗಾಡಿನೂ ಸವದತ್ತಿ ಡಿಪೋ ಗ್ರಾಮಾಂತರ ಸಾರಿಗೆನಿಲ್ಲ ಇಲ್ಲಿಂತಿರೋ ಗಾಡಿ. ಆಮೇಲೆ ಅಲ್ಲಿ ಮುಂದೆ ಬರ್ತಾ ಇದೆ ನೋಡಿ ಗಾಡಿ, ಸ್ಲೀಪರ್ ಗಾಡಿ ಬರ್ತಾ ಇದೆ. ಗೋಕಾಕ್ ಬೆಂಗಳೂರು ಗಾಡಿ ನೋಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ, ಗೋಕಾಕ್ ಬೆಂಗಳೂರು, ಗೋಕಾಕ್ ಯರಗಟ್ಟಿ, ರಾಮದುರ್ಗ, ಸಾರಿ ರಾಮದುರ್ಗ ಹೋಗಲ್ಲ, ಗೋಕಾಕ್ ಯರಗಟ್ಟಿ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು ಗಾಡಿ ನೋಡಿ ಅಲ್ಲಿ ಬರ್ತಾರೆ. ಅದಾಗಿ ಈಗ ಇಲ್ಲಿಂದ ಬರ್ತಾ ಇದೆ ಗಾಡಿದು ಸವದತ್ತಿ ಬೆಂಗಳೂರು ಗಾಡಿ ಇದು. ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ, ಜಸ್ಟ್ ಬರ್ತಾರೆ ಧಾರವಾಡ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು ಗಾಡಿ ನೋಡಿ ಬರ್ತಾರೆ ಗಾಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ ಸವದತ್ತಿ ಡಿಪೋ ಇದು, ಧಾರವಾಡ ಇವಾಗ ಸವದತ್ತಿ ಡಿಪೋ. ಇಲ್ಲಿ ಬರ್ತಾರೆ ಗಾಡಿ ಗೋಕಾಕ್ ಬೆಂಗಳೂರು ಗಾಡಿ ನೋಡಿ. ಎರಡು ನಾನೇ ಸ್ಲೀಪರ್ ಕೋಚ್ ಗಾಡಿನ. ಈ ಒಂದು ಗಾಡಿ ಗೋಕಾಕ್ ಗಾಡಿ ಹೋಗ್ತಾ ಇದೆ, ಅದರಿಂದನೇ ಬಂದು ಪಾಯಿಂಟ್ ಹಾಕ್ತಾರೆ ಗಾಡಿ ಸವದತ್ತಿ ಡಿಪೋ ಗಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಸವದತ್ತಿ ಹಿಟ್ಟಣಗಿ ಸವದತ್ತಿ ಅಂತ ನೋಡಿ. ಈ ಗಾಡಿ ಗ್ರಾಮಾಂತರ ಸಾರಿಗೆ ಸವದತ್ತಿ ಡಿಪೋ, ಸವದತ್ತಿ ಹಿಟ್ಟಣಗಿ ಸವದತ್ತಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ, ಇದನ್ನು ಸವದತ್ತಿ ಗ್ರಾಮಾಂತರ ಸಾರಿಗೆನೆ, ಸವದತ್ತಿ ದಡೇರ್ಕೊಪ್ಪ ನೋಡಿ ಇಲ್ಲಿ ಕಾಣಿಸ್ತಾರೆ. ಸವದತ್ತಿ ದಡೇರ್ಕೊಪ್ಪ ಸವದತ್ತಿ ಗಾಡಿ ನೋಡಿ. ಇಲ್ಲಿ ಗ್ರಾಮಾಂತರ ಸಾರಿಗೆ, ಇದು ಸಹ ಗ್ರಾಮಾಂತರ ಸಾರಿಗೆ, ಅದು ಸಹ ಎರಡು ಗ್ರಾಮಾಂತರ ಸಾರಿಗೆ. ಒಂದು ಸವದತ್ತಿ ಹಿಟ್ಟಣಗಿ, ಇನ್ನೊಂದು ಸವದತ್ತಿ ದಡೇರ್ಕೊಪ್ಪ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಿರೋದು ಈ ಜಸ್ಟ್ ಬಂದಿರೋ ಗಾಡಿ ಸವದತ್ತಿ ಡಿಪೋ ಗಾಡಿ, ಧಾರವಾಡ ಮುನವಳ್ಳಿ ನೋಡಿ ಇಲ್ಲಿ ಬಂದಿರೋದು. ಧಾರವಾಡ ಸವದತ್ತಿ ಮುನವಳ್ಳಿ ಇಲ್ಲಿ ಬಂದಿರೋದು ಸವದತ್ತಿ ಡಿಪೋ ನೋಡಿ. ಇದನ್ನು ಧಾರವಾಡ ಸವದತ್ತಿ ಮುನವಳ್ಳಿ ಜಸ್ಟ್ ಹೋಗ್ತಾರೆ ಗಾಡಿ. ಹಾಗೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಗ್ರಾಮಾಂತರ ಸಾರಿಗೆ, ಇದು ಸವದತ್ತಿ ಹಳಗವಾಡಿ ಸವದತ್ತಿ, ಇದನ್ನು ಮೂವ್ ಆಗ್ತಾದೆ ನೋಡಿ ಗಾಡಿ. ಇವಾಗ ನೋಡಿ ಎರಡು ಗಾಡಿನೂ ಎಟ್ ಎ ಟೈಮಲ್ಲೇ ಮೂವ್ ಆಗ್ತದೆ ಗಾಡಿ. ಒಂದು ಗ್ರಾಮಾಂತರ ಸಾರಿಗೆ ಸವದತ್ತಿ ಅಳಗವಾಡಿ, ಆಮೇಲೆ ಅಲ್ಲಿ ಹೋಗ್ತಾರೆ ಎಕ್ಸ್ಪ್ರೆಸ್ ಗಾಡಿ ಬಿಟ್ಟು ಧಾರವಾಡ ಮುನವಳ್ಳಿ ಗಾಡಿ ಹೋಗ್ತಾರೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಸವದತ್ತಿ ಗೊರ್ಬಾಳ್ ಅಂತೇಳಿ ಗ್ರಾಮಾಂತರ ಸಾರಿಗೆ, ಇದನ್ನು ಇಲ್ಲಿರೋ ಗಾಡಿ ಸವದತ್ತಿ ಗೊರ್ಬಾಳ್. ನೆಕ್ಸ್ಟ್ ಇಲ್ಲಿ ಇನ್ನು ಸೊಲ್ಲಾಪುರ ಗಾಡಿಯನ್ನು ಇಲ್ಲೇ ಇದೆ, ಇನ್ನೂ ಹೋಗಿಲ್ಲ, ಬಸ್ಸು ಪೂರ್ತಿ ಖಾಲಿ ಇದೆ. ಸೊಲ್ಲಾಪುರ ಸಿರ್ಸಿ ಗಾಡಿ ಇಲ್ಲಿ ಮುಂದೆ ಇರೋದು. ಅದಾಗಿ ನೀವಾಗೇನು ಬಂದು ಜಸ್ಟ್ ಈಗ ಡಿಪೋಯಿಂದ ಬಂತಲ್ಲ ಫ್ರೆಂಡ್ಸ್ ಗಾಡಿ ಇದು, ಇದೇ ಗಾಡಿ ನೋಡಿ ಇಲ್ಲಿ ನಾನೇ ಸ್ಲೀಪರ್ ಕೋಚ್ ಗಾಡಿ, ಸವದತ್ತಿ ಡಿಪೋ, ಸವದತ್ತಿ ಬೆಂಗಳೂರು ಗಾಡಿ, ಸವದತ್ತಿ ಧಾರವಾಡ ಹುಬ್ಬಳ್ಳಿ ಬೆಂಗಳೂರು ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ ಗಾಡಿ.
ಧಾರವಾಡ ಗ್ರಾಮಾಂತರ ವಿಭಾಗ, ಧಾರವಾಡ ಸವದತ್ತಿ ಡಿಪೋ. ಪಕ್ಕದಲ್ಲಿ ಅಲ್ಲಿ ಏನು ಕಾಣಿಸ್ತದೆ ಲಾಸ್ಟಲ್ಲಿ, ಅದು ಬಂದ್ಬಿಟ್ಟು ವಿಜಯಪುರ ಹಿರೇಕೆರೂರು, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ಕಾಗಿನೆಲೆ, ಹಿರೇಕೆರೂರು. ಅಲ್ಲಿ ಕಾಣಿಸ್ತಾರೆ ಗಾಡಿ ಮುಂದೆ. ಇಲ್ಲಿ ಹೋಗ್ತಾರೆ ಗಾಡಿ ಬಂದು ಹುಬ್ಬಳ್ಳಿ ಧಾರವಾಡ ಗೋಕಾಕ್ ಗಾಡಿ ನೋಡಿ. ಜಸ್ಟ್ ಈಗ ಬಂದಿದೆ ಗಾಡಿ ಹುಬ್ಬಳ್ಳಿ ಧಾರವಾಡ ಗೋಕಾಕ್, ಹುಬ್ಬಳ್ಳಿ ಧಾರವಾಡ ಸವದತ್ತಿ ಮುನವಳ್ಳಿ ಯರಗಟ್ಟಿ ಗೋಕಾಕ್ ಗಾಡಿ ನೋಡಿ. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ, ಹುಬ್ಬಳ್ಳಿ ಫಸ್ಟ್ ಡಿಪೋ ನೋಡಿ ಗಾಡಿ ಅದು ಹೋಗ್ತಾರೋದು. ಹುಬ್ಬಳ್ಳಿ ಧಾರವಾಡ ಗೋಕಾಕ್ ಅಲ್ಲಿ ಹೋಗ್ತಾರೋದು. ಅದಾಗೆ ನೆಕ್ಸ್ಟ್ ಈ ಕಡೆ ಕಾಣಿಸೋದು ಸವದತ್ತಿ ಯರಗಟ್ಟಿ ಗಾಡಿ ನೋಡಿ. ಇವಾಗ ಪಾಯಿಂಟ್ ಎಕರೆ ಗಾಡಿ ಸವದತ್ತಿ ಯರಗಟ್ಟಿ ಇಲ್ಲಿರೋ ಗಾಡಿ ಸವದತ್ತಿ ಡಿಪೋನ ಆಪಡ ಫ್ರೆಂಡ್ಸ್ ಗಾಡಿದು ಸವದತ್ತಿ ಯರಗಟ್ಟಿ. ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ಎರಡು ಗಾಡಿ ಗ್ರಾಮಾಂತರ ಸಾರಿಗೆ, ಇನ್ನೊಂದು ಗಾಡಿ ಒಂದು ಸವದತ್ತಿ ದಡೇರಕೊಪ್ಪ, ಆ ಕಡೆ ಬಂದ್ಬಿಟ್ಟು ಹಿಟ್ಟಣಿಗಿ ಗಾಡಿ, ಎರಡು ಗಾಡಿ ಸವದತ್ತಿ ದಡೇರಕೊಪ್ಪ ಸವದತ್ತಿ. ಇಲ್ಲಿರೋ ಗಾಡಿ ಸವದತ್ತಿ ಇಟ್ಟಣಿಗೆ ನೋಡಿ ಈ ಕಡೆ ಕಾಣಿಸ್ತಾರೆ ಗ್ರಾಮಾಂತರ ಸಾರಿಗೆ ಇವೆಲ್ಲ ಇಲ್ಲಿ ಮುಂದೆ ಇರೋದು. ಇಲ್ಲಿ ಇವಾಗ ಇದು ತೋರಿಸ್ತಾ ಇದ್ದಾರೆ. ಇಲ್ಲಿ ಅಂಕಣ 5ರಿಂದ ನೋಡಿ ಇಲ್ಲಿ ಕಾಣಿಸ್ತದೆ ಅಂಕಣ 5 ಬೆಳಗಾವಿ, ಬೈಲಹೊಂಗಲ, ಕೊಲ್ಲಾಪುರ್, ಪೂನಾ, ಠಾಣಾ, ಮುಂಬೈ, ಶಿರ್ಡಿ, ಪಣಜಿ ಗಾಡಿ. ಇವರು ಶಿರ್ಡಿ ಒಂದಿದೆ, ಆ ಗಾಡಿ ಬಂದ್ಬಿಟ್ಟು ಆಲ್ರೆಡಿ ಬಸ್ ಆಗಿರುತ್ತೆ ನೋಡಿ. ಇವಾಗ ಹತ್ತಣಿ ಧಾರವಾಡ ಗಾಡಿ ಬರುತ್ತೆ. ಎಷ್ಟು ಗಂಟೆ? 9:15ಕ್ಕೆ. ಅದಾಗಿಂದ ಧಾರವಾಡ ಗೋಕಾಕು 9:15 ಅದು ಗಾಡಿನೂ. ಜಮಖಂಡಿ ಮಂಗಳೂರು ಗಾಡಿ ಅದು 9:15 ನೋಡಿ ಬರೋದು. ಆಮೇಲೆ ಸವದತ್ತಿ ದಡೇರಕೊಪ್ಪ ಈಗ ನಿಂತಿರೋ ಗ್ರಾಮಾಂತರ ಸಾರಿಗೆ, ಇಟ್ಟಣಿಗೆ ಗ್ರಾಮಾಂತರ ಸಾರಿಗೆ. ಆಮೇಲೆ ಸವದತ್ತಿ ಚೌಳಿಕಿ ಅಂತೇಳಿ ಅದು ಗ್ರಾಮಾಂತರ ಸಾರಿಗೆ 10 ಗಂಟೆ ಅದು. ಆಮೇಲೆ ಸವದತ್ತಿ ಸಿರಸಂಗಿ ಅದು 10 ಗಂಟೆ. ಇವೆರಡು 10 ಗಂಟೆ ಬಿಟ್ಟರೆ ಇನ್ನು ಲಾಂಗ್ ರೂಟ್ ಗಾಡಿ ಒಂದು 3ರಿಂದ 4 ಗಾಡಿ ಬರ್ತಾವೆ ಇವಾಗ. ಈಗ 9:15 ಟೈಮಿಗೆ ಆಲ್ಮೋಸ್ಟ್ ಗಾಡಿ ಈಗ ಅಲ್ಲಿ ಪಾಯಿಂಟಲ್ಲಿ ಬರ್ತಾ ಇರೋದು. ಬರ್ಬೋದು ಜಮಖಂಡಿ ಮಂಗಳೂರು, ಅಥಣಿ ಧಾರವಾಡ, ಧಾರವಾಡ ಗೋಕಾಕ್. ಜಸ್ಟ್ ಬಂದಿರೋ ಗಾಡಿ ಬಂದು ಕೊಲ್ಲಾಪುರ ಬೆಳಗಾವಿ ಸವದತ್ತಿ ಗಾಡಿ ಬಂದು ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಬೈಲಹೊಂಗಲ, ಸವದತ್ತಿ ಗಾಡಿ ನೋಡಿ. ಕೊಲ್ಲಾಪುರ ಸವದತ್ತಿ ಗಾಡಿ ಜಸ್ಟ್ ಈಗ ಬರ್ತಾರೆ ಗಾಡಿ, ಡಿಪೋ ಹೋಗ್ತದೆ ಗಾಡಿ ಇವಾಗ ಕೊಲ್ಲಾಪುರ ಸವದತ್ತಿ. ನೆಕ್ಸ್ಟ್ ಅದರಿಂದ ಇನ್ನೊಂದು ಗಾಡಿ ಬರ್ತಾಯಿದೆ ಇಲ್ಲಿಂದ ಬೆಳಗಾವಿ ಸವದತ್ತಿ ಗಾಡಿ ನೋಡಿ. ಬೆಳಗಾವಿ ಬೈಲಹೊಂಗಲ ಸವದತ್ತಿ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಬೆಳಗಾವಿ ಬೈಲಹೊಂಗಲ ಸವದತ್ತಿ ಇಲ್ಲಿ ಬರ್ತಾರೆ ಗಾಡಿ. ಸವದತ್ತಿ ಡಿಪೋ ಗಾಡಿ ನೋಡಿ ಜಸ್ಟ್ ಈಗ ಬಂದಿರೋ ಗಾಡಿ.
ಫಸ್ಟ್ ನೋಡಿ, ಈಗ ಬಂತಲ್ಲ ಗಾಡಿದು ಬೆಳಗಾವಿ ಬೋರ್ಡ್ ಚೇಂಜ್ ಮಾಡ್ತಿದ್ದಾರೆ ಇವಾಗ. ಬೆಳಗಾವಿ ಸಿರಸಂಗಿ ಅಂತ ಬೋರ್ಡ್ ಹಾಕ್ತಾರೆ ನೋಡಿ. ಬೆಳಗಾವಿ ಸವದತ್ತಿ ಸಿರಸಂಗಿ ವಯಾ ಬೆಳಗಾವಿ ಬೈಲಹೊಂಗಲ ಬೆಳವಡಿ ಅಳವಂಡಿ ಸವದತ್ತಿ ಸಿರಸಂಗಿ ಗಾಡಿ ನೋಡಿ. ಜಸ್ಟ್ ಈಗ ಬೋರ್ಡ್ ಹಾಕ್ತಾ ಇರೋದು ಬೆಳಗಾವಿ ಸಿರಸಂಗಿ ಗಾಡಿ. ಈ ಕಡೆ ಹಿಂದೆ ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ, ಮುಂದೆ ಕಾಣಿಸೋವೆಲ್ಲ ನೋಡಿ. 9:20 ಟೈಮು. ಈ ಟೈಮಲ್ಲಿ ನೋಡಿ ಒಂದೇ ಒಂದು ಬಸ್ಸು ಪಾಯಿಂಟಲ್ಲಿ ಇಲ್ಲ ನೋಡಿ. ಇದು ಸವದತ್ತಿ ಬಸ್ ನಿಲ್ದಾಣ. ಈಗ ನಾವು ಇದನ್ನ ತೋರಿಸ್ತಾರೆ ನಿಮಗೆ. ಫುಲ್ ಹೈಫೈ ಆಗಿದೆ ಬಸ್ ಸ್ಟ್ಯಾಂಡ್ ಎಲ್ಲ. ನೀರು ಕ್ಲೀನಿಂಗೆಲ್ಲ ಓಕೆ ಚೆನ್ನಾಗಿದೆ. ಬಟ್ ನೋಡಿ, ಒಂದೇ ಒಂದು ಗಾಡಿ ನೀವು ಬಸ್ ಸ್ಟ್ಯಾಂಡಲ್ಲಿಲ್ಲ ಪಾಯಿಂಟಲ್ಲಿ. 9:20 ಟೈಮ್ ಈ ಟೈಮಲ್ಲಿ. ಫಸ್ಟ್ ನೋಡಿ, ಜಸ್ಟ್ ಬಂದಿರೋ ಗಾಡಿ ಮಂಗಳೂರು ಹುಬ್ಬಳ್ಳಿ ಸವದತ್ತಿ ಗಾಡಿ ಇದು. ಮಂಗಳೂರು ಹುಬ್ಬಳ್ಳಿ ಸವದತ್ತಿ ಗಾಡಿ ಜಸ್ಟ್ ಬಂದಿರೋ ಗಾಡಿ. ವಯಾ ಮಂಗಳೂರು ಉಡುಪಿ ಭಟ್ಕಳ ಕುಮಟಾ ಶಿರಸಿ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಗಾಡಿ ಜಸ್ಟ್ ಬಂದಿರೋ ಗಾಡಿ. ಮಂಗಳೂರು ಸವದತ್ತಿ ಗಾಡಿ BS6 ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಮಂಗಳೂರು ಸವದತ್ತಿ. ಅಷ್ಟು ನೋಡಿ ಪಾಯಿಂಟ್ ಹಾಕಿದ್ದಾರೆ ಇವಾಗ. ಬೆಳಗಾವಿ ಸವದತ್ತಿ ಸಿರಸಂಗಿ ವಯಾ ಬೆಳಗಾವಿ ಬೈಲಹೊಂಗಲ ಬೆಳವಡಿ ಅಸುಂಡಿ ಸವದತ್ತಿ ಸಿರಸಂಗಿ ಗಾಡಿ ನೋಡಿ. ಧಾರವಾಡ ವಿಭಾಗ ಸವದತ್ತಿ ಡಿಪೋ. BS4 ಗಾಡಿ ಇದು, ಐಚರ್ ಗಾಡಿ ನೋಡಿ. ಮತ್ತೊಂದು ಗಾಡಿ ಬರ್ತಾ ಇದೆ ಇವಾಗ ಜಸ್ಟು. ಮೋಸ್ಟ್ಲಿ ಇದು ಧಾರವಾಡ ಗೋಕಾಕ್ ಇರ್ಬೇಕು ಅನ್ಕೊಂತೀನಿ. ನಾನು ಪಾಯಿಂಟ್ ಹಾಕಿಲ್ಲಿ ಗೊತ್ತಾಗುತ್ತೆ ಮುಂದೆ. ಇವು ಸದ್ಯ ಪಾಯಿಂಟ್ಗಳಂದ್ರೆ ಯಾವ ಗಾಡಿನೂ ಇಲ್ಲ ನೋಡಿ. ಇವು ಸದ್ಯ ಬರ್ತಾರೆ ಇವೇ ಗಾಡಿಗಳನ್ನೇ ಬರ್ತಾರದು. ರಾಮದುರ್ಗ ಗಾಡಿ, ರಾಮದುರ್ಗ ಸವದತ್ತಿ ಧಾರವಾಡ ಗಾಡಿ ನೋಡಿ. ರಾಮದುರ್ಗ ಸವದತ್ತಿ ಧಾರವಾಡ ನಾನ್ ಸ್ಟಾಪ್ ಗಾಡಿ ನೋಡಿ, ತಡರಹಿತ ಗಾಡಿ. ರಾಮದುರ್ಗ ಸವದತ್ತಿ ಧಾರವಾಡ ಜಸ್ಟ್ ಈಗ ಬಂದಿರೋ ಗಾಡಿ. ಐಚರ್ ಗಾಡಿ ನೋಡಿ, BS3 ಗಾಡಿ ಇದು. ರಾಮದುರ್ಗ ಡಿಪೋ, ಧಾರವಾಡ ವಿಭಾಗ Ramdurg depot. Ramdurg Savadatti Dharwad non stop ಗಾಡಿ. ನೆಕ್ಸ್ಟ್ ನೋಡಿ, ಈಗ ಬಂದಿದೆ ಗಾಡಿ ಉಡುಪಿ ಹುಬ್ಬಳ್ಳಿ ಸವದತ್ತಿ ಗಾಡಿ, ಎಕ್ಸ್ಪ್ರೆಸ್ ಗಾಡಿ. ಉಡುಪಿ ಕುಂದಾಪುರ್ ಭಟ್ಕಳ ಕುಮಟಾ ಕುಮಟಾ ಹೊನ್ನಾವರ ಅಂಕೋಲ ಯಲ್ಲಾಪುರ್ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಗಾಡಿ ನೋಡಿ. ಮಂಗಳೂರು ವಿಭಾಗ ಉಡುಪಿ ಡಿಪೋ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಸವದತ್ತಿ ಗಾಡಿ ನೋಡಿ. ಟೋಟಲ್ ಹೊಸಪೇಟೆ ಡಿಪೋ ಎರಡು ಗಾಡಿ ನಿಂತ್ಕೊಂಡಿದ್ದಾವೆ. ಎರಡು ಗಾಡಿ ಸವದತ್ತಿ ಗಾಡಿ, ಒಂದು ಗಾಡಿ ಬಂದ್ಬಿಟ್ಟು ಉಡುಪಿ ಸವದತ್ತಿ ಗಾಡಿ ನೋಡಿ. ಇಲ್ಲಿ ಇರೋ ಗಾಡಿ ಇಷ್ಟು ಆಟಿಂಗ್ ಗಾಡಿ ಸವದತ್ತಿ ಬಸ್ ನಿಲ್ದಾಣ. ಅದು ಬಿಟ್ಟರೆ ಬಸ್ ಸ್ಟ್ಯಾಂಡಲ್ಲಿ ಇರೋದು ಎರಡು ಗಾಡಿ, ಒಂದು ಸಿರಸಂಗಿ ಗಾಡಿ, ಇನ್ನೊಂದು ಗಾಡಿ ಚುಳುಕಿ ಗಾಡಿ.
ಎಲ್ಲ ಬಸ್ ಹೊಸ ಮಾಡಲ್ ಕೊಡು.
ಫಸ್ಟ್ ನೋಡಿ, ಹೊಸಪೇಟೆಯಿಂದ ಇದು ಎರಡನೇ ಗಾಡಿ ಸವದತ್ತಿ ಗಾಡಿ ಬರ್ತಾ ಇರೋದು. ಹೊಸಪೇಟೆ ಕೊಪ್ಪಳ ಗದಗ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಗಾಡಿ.
ಫೋಟೋ ನಾನು.
ಸರಿ, ಬಳ್ಳಾರಿಯಿಂದ ಆಪ್ರೇಟ್ ಆಗುತ್ತೆ ಅದು. ಬಳ್ಳಾರಿ ಸವದತ್ತಿ ಗಾಡಿ ನೋಡಿ. ಬಳ್ಳಾರಿ ಹೊಸಪೇಟೆ, ಬಳ್ಳಾರಿ ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಗಾಡಿ ಜಸ್ಟ್ ಬಂದಿರೋ ಗಾಡಿ. ಹೊಸಪೇಟೆ ವಿಭಾಗ, ಹೊಸಪೇಟೆ ಡಿಪೋ ನೋಡಿ. ಇವಾಗ ಇದು ವಿಜಯನಗರ ವಿಭಾಗ ಅಂತ ಆಗಿದೆ, ವಿಜಯನಗರನೂ ಆಗಿದೆ, ಬಟ್ ಇನ್ನೂ ಸ್ಟಿಕರಿಂಗ್ ಚೇಂಜ್ ಆಗಿಲ್ಲ. ವಿಜಯನಗರ ವಿಭಾಗ, ವಿಜಯನಗರ ಡಿಪೋ ನೋಡಿ. ಇಲ್ಲಿರೋ ಗಾಡಿನೂ ಇದನ್ನು ಸೇಮ್ ಹೊಸಪೇಟೆ ಡಿಪೋ. ಎರಡು ಗಾಡಿ ಬಂದಿರೋದು. ಫಸ್ಟ್ ಗಾಡಿ, ಅದು ಸೆಕೆಂಡ್ ಗಾಡಿ ಬಂದಿರೋದು. ಎರಡು ಗಾಡಿನೂ, ಒಂದು ಗಾಡಿ ಹೊಸಪೇಟೆ ಸವದತ್ತಿ, ಇನ್ನೊಂದು ಗಾಡಿ ಬಳ್ಳಾರಿ ಸವದತ್ತಿ ಗಾಡಿ. ನೋಡಿ, ಇಲ್ಲೊಂದು ಮತ್ತೊಂದು ಗಾಡಿ ಬರ್ತದೆ. ಸವದತ್ತಿ ನರಗುಂದ ಗಾಡಿ ಇರಬೇಕಿದು, ಜಸ್ಟ್ ಬಂದಿರೋ ಗಾಡಿ. ಎಸ್ ಫ್ರೆಂಡ್ಸ್, ನೋಡಿ, ಗ್ರಾಮಾಂತರ ಸಾರಿಗೆ ಇದು. ಸವದತ್ತಿ ಚುಳುಕಿ ಸವದತ್ತಿ ಅಂತೇಳಿ ಗ್ರಾಮಾಂತರ ಸಾರಿಗೆ ಇದು. ಈ ಬಂದಿರೋ ಗಾಡಿ ಸವದತ್ತಿ ಚುಳುಕಿ ಸವದತ್ತಿ. ಅದಾಗಿ ಆ ಕಡೆ ಕಾಣಿಸ್ತಾ ಇರೋದು ಬೆಳಗಾವಿ ಸಿರ್ಸಿಂಗಿ ಗಾಡಿ ಅಂತ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ವೀಡಿಯೋ ಮುಗಿಸ್ತೀನಿ. Thank you so much ಎಲ್ರಿಗೂ, ಗುಡ್ ನೈಟ್.